ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡೋಣ ಒಂದು ವಿಶೇಷವಾದ ಆದರೆ ಹಲವರು ಇಷ್ಟಪಡುವುದಿಲ್ಲದ ಒಂದು ಸಸ್ಯದ ಬಗ್ಗೆ, ಅದೇ lantana ಸಸ್ಯ. ಇದು ರಸ್ತೆ ಅಕ್ಕಪಕ್ಕ ಹರ ಅರಣ್ಯಗಳಲ್ಲಿ ಕಂಡುಬರುವ ಅತ್ಯಂತ ಸಾಮಾನ್ಯ ಸಸ್ಯ. ಆದರೆ ನೀವು ತಿಳಿದಿರಬಹುದು, ಇದರಲ್ಲಿದೆ ಆರೋಗ್ಯಕರ ಗುಟ್ಟುಗಳು. Lantana ಸಸ್ಯವು ಮೂಲತಃ ದಕ್ಷಿಣ ಅಮೆರಿಕದಾಗಿದ್ದು ಈಗ ಭಾರತೀಯ ಪರಿಸರದಲ್ಲಿ ಸಾಮಾನ್ಯವಾಗಿದೆ. ಇದು ಹೆಚ್ಚಾಗಿ ಹೂವಿನ ಶೃಂಗಾರದ ಸಸ್ಯವೆಂದು ಕಾಣುತ್ತದೆ. ಆದರೆ ಇದರ ಔಷಧೀಯ ಗುಣಗಳ ಬಗ್ಗೆ ಮಾತ್ರ ಬಹುಶಃ ನಮಗೂ ನಿಮಗೂ ಯಾರಿಗೂ ಗೊತ್ತಿರಲಿಕ್ಕಿಲ್ಲ. ಇದರ ಎಲೆ, ಹೂವು, ಬೇರು ಹಾಗೂ ಬೀಜಗಳನ್ನು ಆಯುರ್ವೇದ ಮತ್ತು ಹಿಂದುಳಿದ ಜನಾಂಗಗಳು ಔಷಧಿಯಾಗಿ ಉಪಯೋಗಿಸುತ್ತಿದ್ದರು. ಮೊದಲನೆಯದಾಗಿ ಚರ್ಮದ ತೊಂದರೆಗಳಿಗೆ ಪರಿಹಾರ. Lantana ಎಲೆಗಳನ್ನು ಪುಡಿ ಮಾಡಿ ಅಥವಾ ಕಷಾಯ ರೂಪದಲ್ಲಿ ಬಳಸಿ ಚರ್ಮದ ಸೋಂಕು, ಕೀಲು ನೋವು ಹಾಗೂ ಮುಂತಾದ ತೊಂದರೆಗಳನ್ನು ಶಮನಗೊಳಿಸಬಹುದು. ಗಾಯಗಳನ್ನು ಗುಣಪಡಿಸಲು ಉಪಯೋಗಿಸುತ್ತಾರೆ. ಇದರಲ್ಲಿರುವ ಆಂಟಿಸೆಪ್ಟಿಕ್ ಗುಣಗಳು ಗಾಯವನ್ನು ಬೇಗ ಗುಣಪಡಿಸುತ್ತವೆ. ಹಳೆಯ ಜನರು ಇದರ ಎಲೆ ಜ್ಯೂಸನ್ನು ಗಾಯದ ಮೇಲೆ ಹಾಕುತ್ತಿದ್ದರಂತೆ. ಹಾಗೂ ಉಬ್ಬಸವಾಗಿ ರೆಸ್ಪಿರೇಟರಿ ಇಶ್ಯೂಸ್, lantana ಎಲೆಯ ಕಷಾಯ ಶ್ವಾಸದ ತೊಂದರೆ, ಉಬ್ಬಸ ಮತ್ತು ಕೆಮ್ಮಿಗೆ ಉಪಯೋಗಿಸುತ್ತಾರೆ. ಇವಾಗ ಅದರ ಹೂವಿನ ಪ್ರಯೋಜನಗಳನ್ನು ನೋಡೋಣ. Lantana ಹೂವಿನಲ್ಲಿ ಆಂಟಿ ಆಕ್ಸಿಡೆಂಟ್ಗಳ ಗುಣವಿದೆ. ಇದನ್ನು ಸೌಂದರ್ಯ ಉಪಚಾರಗಳಲ್ಲಿ ಬಳಸುತ್ತಾರೆ. ಕೆಲವರು ಇದರ ಪುಷ್ಪವನ್ನು ಟೀಯಲ್ಲಿ ಹಾಕಿ ಕುಡಿಯುತ್ತಾರೆ. ಅದು ದೇಹ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ. ಹಾಗೂ ಜ್ವರ ನಿವಾರಣೆ. ಬಿಸಿ lantana ಕಷಾಯದಲ್ಲಿ ಶರೀರದಲ್ಲಿರುವ ಉಷ್ಣತೆಗೆ ತಣ್ಣನೆ ಉಂಟು ಮಾಡುತ್ತದೆ. ಇದನ್ನು ಫೀವರ್ ಇದ್ದಾಗ ಕುಡಿದರೆ ತ್ವರಿತವಾಗಿ ಗುಣಮುಖವಾಗಬಹುದು. ಹೊಟ್ಟೆಯ ಸಮಸ್ಯೆಗಳಿಗೆ ಅಗ್ನಿಶಕ್ತಿ ಉತ್ತಮವಾಗಿಸಲು, ಜೀರ್ಣಕ್ರಿಯೆ ಸರಿಯಾಗಿಸಲು lantana ಎಲೆಗಳನ್ನು ಜೀರಿಗೆ ಅಥವಾ ಬೆಲ್ಲದೊಂದಿಗೆ ಸೇವಿಸುತ್ತಾರೆ. ಮುಂದಿನ ಉಪಯೋಗ ತುಂಬ ಮಹತ್ವದ್ದು. ಇದು ನಮ್ಮ ರೈತರಿಗೆ ಹಾಗೂ ತೋಟದಲ್ಲಿರುವ ಮಾಲೀಕರಿಗೆ ತುಂಬ ಉಪ ಉಪಯೋಗವಾಗುವಂಥದ್ದು. ಇದನ್ನು ಪೆಸ್ಟಿಸೈಡ್ ಆಗಿ ಉಪಯೋಗಿಸುತ್ತಾರಂತೆ. ಇದರ ಎಲೆಗಳಿಂದ ತಯಾರಾದ ದ್ರಾವಣವನ್ನು ಸಸ್ಯಗಳ ಮೇಲೆ ಉದುರಿಸುತ್ತಾರೆ. ಯಾವ ಸಸ್ಯಗಳಿಗೆ ಕೀಟಗಳಿಂದ ಬಾಧೆ ಉಂಟಾಗಿರುತ್ತದಲ್ವ, ಆ ಸಸ್ಯಗಳ ಮೇಲೆ ಉದುರಿಸಿ ಸಸ್ಯಗಳನ್ನು ಕೀಟಗಳಿಂದ ರಕ್ಷಿಸಬಹುದು. ಲೆಪ್ರೊಸಿ ಅಥವಾ ಸೀತಾ ಕಾಯಿಲೆ, ತ್ವಚಾ ಕಾಯಿಲೆಗಳಿಗೆ ಆಯುರ್ವೇದದಲ್ಲಿ lantana ಎಲೆಗಳ ಔಷಧಿ ಬಳಸುತ್ತಾರೆ. ಇದರಿಂದ ಚರ್ಮದ ಕ್ಯಾನ್ಸರ್ಗೆ ಸಹ ಅದರ ವಿರೋಧದ ಶಕ್ತಿ ಇದೆ.
ಹತ್ತಿ ಬೆಳೆ ರಕ್ಷಣೆಗೆ ಹಾಗೂ ಉಪಯೋಗಿಸುವಂಥ ಉಪಯೋಗ ಏನೆಂದರೆ, ಹತ್ತಿಗೆ ಬರುವ ಹಾನಿಕಾರಕ ಕೀಟಗಳನ್ನು ತಡೆಯಲು lantana ಎಲೆ ದ್ರಾವಣ ಉಪಯೋಗಿಸಬಹುದು. ಇದರಿಂದ ನೈಸರ್ಗಿಕ ಕೃಷಿ ಬೆಳೆ ಬೆಳೆಸಬಹುದು. ಸ್ನೇಹಿತರೆ, lantana ಸಸ್ಯದ ಹಲವು ಆರೋಗ್ಯ ಪ್ರಯೋಜನಗಳಿದ್ದರೂ ಕೆಲವೊಮ್ಮೆ ಇದು ವಿಷಕಾರಿ ಕೂಡ ಆಗಬಹುದು. ವಿಶೇಷವಾಗಿ ಬೀಜ ಮತ್ತು ಹಣ್ಣುಗಳನ್ನು ನೇರವಾಗಿ ಸೇವಿಸಿದರೆ. ಅದರಂತೆ ಇದರ ಬಳಸುವ ವಿಧಾನವನ್ನು ಸಿದ್ಧ ಆಯುರ್ವೇದ ವೈದ್ಯರ ಸಲಹೆಗಳೊಂದಿಗೆ ಮಾಡುವುದು ಉತ್ತಮ. Lantana ಹಣ್ಣುಗಳು ಮಕ್ಕಳಿಗೆ ಅತ್ಯಂತ ಅಪಾಯಕಾರಿ, ಹಾಗಾಗಿ ಮಕ್ಕಳಿಂದ ಇದನ್ನು ದೂರವಿರಿಸಬೇಕು. ಹೀಗೆ ಸಾಮಾನ್ಯವಾಗಿ ಕಡೆಗಣಿಸಲ್ಪಡುವ lantana ಸಸ್ಯದೊಳಗೆ ದಾಸೋಹವಾಗಿ ನಮ್ಮ ಆರೋಗ್ಯಕ್ಕಾಗಿ ಹಲವಾರು ಗುಣಗಳಿವೆ. ಈ ಮಾಹಿತಿಯನ್ನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರಿಗೆ ತಿಳಿಸಿ ಪ್ರಕೃತಿಯ ಆಶೀರ್ವಾದವನ್ನು ಬಳಸಿಕೊಳ್ಳಿ. ಧನ್ಯವಾದಗಳು. ನಿಮಗೆ ಇಂತಹ ಆರೋಗ್ಯಪೂರ್ಣ ಮಾಹಿತಿಗಳು ಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ಉಪಯುಕ್ತ ವಿಡಿಯೋದಲ್ಲಿ.